Hello ಎಲ್ಲರಿಗೂ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸುದೀಪ್ ಸರಿದೊಂದು ಪ್ರೋಮೋ ರಿಲೀಸ್ ಆಯಿತು ನಿನ್ನೆ. ಅದು ಹೇಗಿತ್ತು ಅಂತ ಹೇಳಿದ್ರೆ ಅಲ್ಟಿಮೇಟ್ ಆಗ್ತಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬನ್ನಿ, ಇವಾಗ ಇಲ್ಲಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ ಆಯ್ತಾ, ನಾ ವಿಡಿಯೋ ಮಾಡುವಾಗ. ಸೊ ಇದು ತುಂಬಾ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು ನೋಡೋಕಂತೂ, ಸಖತ್ತಾಗಿ ಎಂಜಾಯ್ಮೆಂಟ್ ಸಿಕ್ಕಿತ್ತು. ಅದು ಹೇಗಿತ್ತು ಪ್ರೋಮೋ ಅಂತ ಒಂದ್ಸಲ ನೋಡ್ಕೊಂಡು ಬರುವ.
ಮಾತಿಗೆ ಮಾತು, ಸೇಡಿಗೆ ಸೇಡು. ವರ್ಷ ವರ್ಷ ಯುದ್ಧ ಮಾಡೋರು ಬದಲಾಗ್ತಾರೆ, ಆದರೆ ಎಲ್ಲಾನು ನಿಯಂತ್ರಿಸೋ ಸೂತ್ರಧಾರ
10 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ. ಇದು ಹೊಸ ಅಧ್ಯಾಯ.
ಬಿಗ್ ಬಾಸ್ ಸೀಸನ್ 11 ಸೆಪ್ಟೆಂಬರ್ 29ರಿಂದ.
ಎಲ್ಲರೂ ಚೇಂಜ್ ಆಗ್ತಿರ್ತಾರೆ, ಆದ್ರೆ ಹೋಸ್ಟ್ ಮಾತ್ರ ಚೇಂಜ್ ಆಗುದಿಲ್ಲ ಅಂತ ಇದರಲ್ಲಿ ಒಂದು ಟಾಂಟ್ ಆಗಿ ಇಟ್ಟು ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು, ಎಲ್ಲರೂ ಅವರ ವಾಯ್ಸ್ ಕೂಡ ಕಂಡು ಹಿಡಿಲಿಕ್ಕೆ ಆಗ್ಲಿಲ್ಲ, ಅವರ ವಾಯ್ಸ್ ಕೂಡ ಕಂಡು ಹಿಡಿಲಿಕ್ಕೆ ಆಗ್ಲಿಲ್ಲ ಯಾರಿಗೆ ಸಹ. ಯಾಕಂದ್ರೆ ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು ಅವರ ವಾಯ್ಸ್ ಹೇಗಿತ್ತು ಅಂತ. ಆದ್ರೆ ವಾಯ್ಸ್ ಕೂಡ ಕಂಡು ಹಿಡಿಲಿಕ್ಕೆ ಆಗ್ಲಿಲ್ಲ ಯಾರಿಗೆ ಸಹ. ಅದಕ್ಕೆ ಅವರು ಹೇಳಿದ್ರು, ಇನ್ನೊಂದು ಟಾಂಟ್ ಕೊಟ್ಟು ಮಾತಾಡಿದ್ರು, 10 ವರ್ಷದ ಮುಂಚೆ ಒಂದು ಲೆಕ್ಕ ಆದ್ರೆ ಈಗ ಒಂದು ಲೆಕ್ಕ ಅಂತ. ಹಾಗಾದ್ರೆ ಇದು ಖತರ್ನಾಕ್ ವಿಶಿಷ್ಟಂ ಸರ್ವಶ್ರೇಷ್ಠಂ ತರ ಇರ್ಬೋದು ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನೀವು ನೋಡ್ಬೋದು, ಇದು ಫುಲ್ ಒಂಥರ ಫೈಟಿಂಗ್ ಮೋಡಲ್ಲಿ ಇದ್ದಾಗೆ. ಮಹಾಭಾರತದಲ್ಲಿ ಪಂಚಪಾಂಡವರು ಮತ್ತೆ ದುರ್ಯೋಧನನವರು ಒಂದು ಲೆಕ್ಕ ಆದ್ರೆ, ಅಂದ್ರೆ ಅವರದ್ದು ಒಂದು ಫೈಟ್ ತರಾನೇ ಇದು ಇರ್ಬೋದು ಅಂತ ನಾವು ಅನಿಸ್ತೇವೆ. ಯಾಕಂದ್ರೆ ಒಂದ್ ಸೈಡ್ ಅಲ್ಲಿ ಒಬ್ರು ಕೂಡ ಫೈಟ್ ಮಾಡ್ತಿದ್ರು, ಒಂದ್ ಸೈಡ್ ಇಬ್ರು ಕೂಡ ಜೋರ್ ಫೈಟ್ ಮಾಡ್ತಿದ್ರು. ಆದ್ರೆ ಅವರನ್ನು ಒಂದು ದಾರಿಗೆ ತರ್ಲಿಕ್ಕೆ ಒಂದು ಯಾರಾದ್ರೂ ಬೇಕು. ಅದು ಯಾರ ಕೈಯಲ್ಲಿ ಕೂಡ ಆಗುದಿಲ್ಲ, ಯಾಕಂದ್ರೆ ಎಲ್ಲರಿಗೆ ಫೈಟ್ಸ್ ಎಲ್ಲ ಆಗ್ತಾ ಇರ್ತದೆ. ಬಟ್ ಅದು ಇವರ ಕೈಯಲ್ಲಿ ಪಾಸಿಬಲ್ ಅಂತ ಇವರು ನಮ್ಗೆ ತೋರಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಾನಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ಹೇಗಿರ್ಬೋದು ಅಂತ. ಯಾಕಂದ್ರೆ ಸೆಪ್ಟೆಂಬರ್ 29ಗೆ ಶುರುವಾಗ್ತದೆ ಈ ಅಧ್ಯಾಯ, ಅಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಸೆಪ್ಟೆಂಬರ್ 29ಗೆ. ಅನುಬಂಧ ಅವಾರ್ಡ್ಸ್ 21, 22, 23 ಇರ್ತದೆ, ಫ್ರೈಡೆ, ಸ್ಯಾಟರ್ಡೆ, ಸಂಡೇ. ಅದು ಆದ್ಮೇಲೆ ನಂಗೆ ಡೌಟ್ ಆಯ್ತು, ಯಾಕಂದ್ರೆ ಅನುಬಂಧ ಅವಾರ್ಡ್ಸ್ ಆ ಟೈಮಲ್ಲಿ ಇದ್ರೆ ಆಟೋಮೆಟಿಕಲಿ ನಿಮ್ಗೆ ಗೊತ್ತಿರ್ಬೋದು, ಆದ್ರೆ ನೆಕ್ಸ್ಟ್ ವೀಕೆ ಸ್ಟಾರ್ಟ್ ಆಗ್ತದೆ ಬಿಗ್ ಬಾಸ್ ಸೀಸನ್ 11. ಸೊ ಇದೊಂದು ತುಂಬಾನೇ ಒಂದು ಫುಲ್ ಕನ್ಫ್ಯೂಷನ್ ವಿಷಯ ಅಂತಲೇ ಹೇಳ್ಬೋದು. ಯಾಕಂದ್ರೆ ಹೇಗಿರ್ತದೆ ಅಂತ. ಯಾಕಂದ್ರೆ ಎಲ್ಲರೂ ಥಿಂಕ್ ಮಾಡ್ತಿದ್ರು ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಇರ್ತದೆ ಅಂತ. ಬಟ್ ದಾದೇಶು ಸೊ ಎಲ್ಲರೂ ಥಿಂಕ್ ಮಾಡ್ತಿದ್ರು ಅಕ್ಟೋಬರ್ ಸೆಕೆಂಡ್ ವೀಕಲ್ಲಿ ಇರ್ಬೋದು ಅಂತ. ಬಟ್ ಈ ಸರ್ತಿ ಅಂತೂ ಸೆಪ್ಟೆಂಬರ್ 29ಗಿದೆ. ಎಲ್ಲ ಅಪ್ಡೇಟ್ ಇನ್ನು ಸ್ಟಾರ್ಟ್ ಅಂತೂ ಆಗೇ ಆಗ್ತದೆ. ಎಲ್ಲ ಕಲರ್ಸ್ ಕನ್ನಡದಲ್ಲಿ ನನಗೆ ಫಸ್ಟಿಗೆ ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಲಿಲ್ಲ. ಮತ್ತೆ ನಾನು ಗಿಚ್ಚಿ ಗಿಲಿಗಿಲಿಯಲ್ಲಿ ಅಬ್ಸರ್ವ್ ಮಾಡಿದೆ, ಗಿಚ್ಚಿ ಗಿಲಿಗಿಲಿಯಲ್ಲಿ ಅಬ್ಸರ್ವ್ ಮಾಡಿದೆ. ಅದು ಗಿಚ್ಚಿ ಗಿಲಿಗಿಲಿಯಲ್ಲಿ ಅಬ್ಸರ್ವ್ ಮಾಡುವಾಗ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಸಡನ್ ಒಂದು ಇದು ಆಯ್ತು. ನಾನು ನೆನೆಸಿದ ಅದು ಏನಾದರೂ ಟ್ರೈಲರ್ ಇದು ಮೂವಿದು ಟ್ರೈಲರ್ ಕಾಣಬೇಕು ಅಂತ ನಾನು ನೆನೆಸ್ತಿದ್ದೆ. ಮತ್ತೆ ನನಗೆ ಇನ್ನೊಂದು ಲೆಕ್ಕ ಇನ್ನೊಂದು ಲೆಕ್ಕ ಅಂತ ಹೇಳುವಾಗ ನನಗೆ ಫ್ಲ್ಯಾಶ್ ಆಯಿತು, ಇದು ಬೇರೆ ಲೆಕ್ಕ, ಇದು ಬಿಗ್ ಬಾಸ್ನ ಲೆಕ್ಕ ಅಂತ ಹೇಳಿ. ನೋಡುವ ಗಾಯ್ಸ್ ಹೇಗಿರ್ತದೆ ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಎಷ್ಟು ಎಕ್ಸೈಟೆಡ್ ಆಗಿದ್ದೀನಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.